ಒಂದ್ ಸೈನ್ ಸೈನ್ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಹುಲಿಗಳೇ. ಒಳ್ಳೆ ಅದ್ಭುತವಾದ ನೃತ್ಯ ಮಾಡ್ಯಾಳ. ಏ ಅಲ್ಲಿ ಏನು ಆಟ ಹಚ್ಚ ಅಣ್ಣ, ಡ್ಯಾನ್ಸ್ ಚಲೋ ಐತ್ರಿ. ಆದ್ರ ಒಂದ್ ರಿಕ್ವೆಸ್ಟ್, ನೆಕ್ಸ್ಟ್ ರೌಂಡಿಗೆ ತಿಂಡಿ ಜಾನಪದಕ್ಕೆ ಡ್ಯಾನ್ಸ್ ಮಾಡ್ಬೇಕು ನೀ. ಓಕೆ, ಅದ್ಭುತವಾದ ನೃತ್ಯಗಾರ್ತಿ ಅಣ್ಣ. ಎಲ್ಲಿಂದ ಕರ್ಸಿವ? ಪುಣೆ. ಓಕೆ, ಪುಣಾದಿಂದ ಬಂದ್ರು ಕೂಡ ಮಸ್ತ್ ಕನ್ನಡ ಮಾತಾಡ್ತಿ. ಈ ಅವರಿಗೆ ನಮ್ಮ ಶೈಲಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ನಮ್ಮ ಜಗದಾಳ್ ಕಾರ್ಯಕ್ರಮದಲ್ಲಿ ಅತ್ಯದ್ಭುತವಾಗಿ ಡ್ಯಾನ್ಸ್ ಮಾಡಿರುವಂತ ನೃತ್ಯಗಾರ್ತಿ, ಒಳ್ಳೆ ಎನರ್ಜಿ ನೃತ್ಯಗಾರ್ತಿ ನಮ್ಮ ಕಲ್ಯಾಣಿ. ಒಂದಕ್ಕನ ಹಾಪ ಹಾಪಿ ಆಗ್ಯಾಳ, ಯಾನ್ಯಾರಿಕೆ ನಕ್ಕಳೇನೋ ಗೊತ್ತಿಲ್ಲ. ಓಕೆ, ನಿನ್ನ ಡ್ಯಾನ್ಸ್ ಅನ್ನ ಮೆಚ್ಚಿ ನಾನು ನನ್ನ ಮನಸ್, ಇದು ನಾಟಕ ಅಲ್ಲ, ನಾ ತಾಳಲಾರಿ ತಾಳಲಾರಿ ಅಂದ್ರೆ ಯಾರು ಕೇಳೋದಿಲ್ಲ. ಹಾ, ಈ ಒಂದು ನೃತ್ಯನ ಮೆಚ್ಚಿ ನಿಮ್ಮೆಲ್ಲರ ಸಮ್ಮುಖದೊಳಗೆ ಇವತ್ತು ನಾನು ನನ್ನ ಮನಸಾರೆ ಒಬ್ಬರಿಗೆ ಕಲಾ ಕಾಣಿಕೆ ಕೊಡತ್ತೀನಿ. ಯಾಕಂದ್ರ ಅಣ್ಣ ಹೇಳ್ತೀನಿ ತಡ್ರಿ, ನಾನು ಒಂದ್ ಎರಡು ನಿಮಿಷ ಟೈಮ್ ಕೊಡ್ರಲ್ಲ. ಹಾ, ಯಾರ ಇನ್ನೂ ಫೋನ್ ಪೇ ಮಾಡೋರಿದ್ರೆ ಮಾಡ್ಬೋದು ಕಲಾ ಕಾಣಿಕೆ. ಯಾಕಂದ್ರ ಸ್ಕ್ಯಾನರ ನಮ್ಮ ಆ ಈಕೆ ನಂಬರ್ ಕೊಟ್ರೆ ನೀವು ಬ್ಯಾತನ ಮಕ್ಕೊಳೋದಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಇವ್ರು ಹೆಂಗ ಮಾಡ್ತಾರ, ನೀ ವಿಡಿಯೋ ಮಾಡವನಪ್ಪ ಅಂದ್ರ ನಾಳೆ ಮುಂಜಾನೆ ಅಂದ್ರೆ ಡೈರೆಕ್ಟ್ ಸುಮ್ಮನೆ. ಒಳ್ಳೆ ಅದ್ಭುತವಾದ ನೃತ್ಯಗಾರ್ತಿ ನಮ್ಮ ಶೈಲಿ ಅವರಿಗೆ ನಾಳೆಗೆ ಇದ್ರಾಗ ಚಾಕ್ಲೇಟ್ ತಗೊಂಡ್ ತಿನ್ನ. ಯಾಕಂದ್ರ ಬೆಂಕಿ ಡ್ಯಾನ್ಸ್ ಮಾಡಿ ಬರ್ರಿ ಒಂದ್ಸರಿ ಜೋರ ಚಪ್ಪಾಳೆ. ಈ ಕಲಾಕಾಣಿಕೆ ಎಸ್ಪೆಷಲಿ ಮ್ಯೂಸಿಕ್ ಮೈಲಾರಿ ಕೊಟ್ಟಾನ, ನೀನ್ ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು. ಓಕೆ, ಹಾ ಬೇಡ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ಬೆಂಕಿ ಬಿರುಗಾಳಿ ಎಟ್ಟ ರಾಶಿ ಆಯ್ತು. ಸೊ ಏ ಮಾತಾಡ
ಧನ್ಯವಾದಗಳು.
ಅಣ್ಣ, ಯಾರಿಗೆ ಹೇಳಿಲ್ಲ ಐಕೆ? ಕೊಟ್ಟಾರ ಹೆಸರು ಹೇಳಬಾ. ಕೊಟ್ಟಾರ ಹೆಸರು ಹೇಳಕ್ಕೆ ಬಿಟ್ಟಾರ ಅವ್ರು ನಮ್ಮ ನೋಡ್ದಾಡ್ಸೋದಿಲ್ಲ.
ಹಲೋ ಹಲೋ
ಸುಮ್ಮನೆ ಯಾರು ಮಾತಾಡ್ಬೇಡ್ರಿ. ಆ ಈ ಮಾತು ಕೇಳಬಾರ್ದಾಗಿತ್ತು ನಾ. ನಿನ್ನ ಹೆಸರೇನ ಕೇಳ್ತಾಳಾಕೆ. ಅಲ್ಲಿಂದ ದಿಲ್ಲಿವರೆಗೂ ಸಣ್ಣ ಐಕಳಿಂದ ಹಿಡ್ಕೊಂಡು ಎಪ್ಪತ್ತು ವರ್ಷದ ಮುದುಕರವರೆಗೆ ಕೇಳ, ನನ್ನ ಹೆಸರು ಹೇಳ್ತಾರೆ ಏನಪ್ಪಾ? ಇದ್ರ ಮ್ಯಾಗ ಅಣ್ಣ ಅಂದ್ ಎತ್ತ ಅವಡ ತಗೋತೀನಿ ನೀನು.
ಮ್ಯೂಸಿಕ್
ಓನ್ಲಿ ಮುತ್ತನಗಟ್ಟ ಅಣ್ಣ ನಮಗ ನೀ ಏರು ಏರು. ಯಾಕಂದ್ರ ನಮ್ಮ
ಮುತ್ತು ಮಾವ. ಏ ಶೈಲ ಶೈಲ ಎಲ್ಲರಿಗೂ ಅಣ್ಣ ಅಂತ ಕರೆದ್ಬಿಡು. ಅಣ್ಣ ಆ ಎಲ್ಲರಿಗೂ.
ಬೇಕಾದಾಗ ಮಾವ.
ಹಾ, ಧನ್ಯವಾದಗಳು ಹೇಳು ಪಟೇಲ.
ಮ್ಯೂಸಿಕ್ ಮೈಲಾರಿ ಮೈಲಾರಿ ಮಾವ ಅವರಿಗೆ ಧನ್ಯವಾದಗಳು.
ಯೂಟ್ಯೂಬರ್ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ರಿಪ್ಪ. ಮತ್ತೆ ದೀಪಾವಳಿ ನನಗ್ ಪಟಾಕ್ಷ ಹಚ್ಚೋದಾಗತ್ತ.
ನೋಡ್ರಿ ಇಲ್ಲಿ ಒಂದು ಫೋನ್ ಇಲ್ಲ, ಇಪ್ಪತ್ತೈದು ಫೋನ್ ಇದಾವ.
ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಆಧಾರ್ ಕಾರ್ಡ್ ಇದ್ರೆ ಫ್ರೀ ಇದ್ದರೆ ಎದ್ರಿ ಜನ ನೋಡಿ. ಓಕೆ ಬಾಯ್.
ಅಣ್ಣ
ಕನ್ನಡ ಪೂರ್ವ ಮಾತಾಡ್ತಿಲ್ಲ ನೀ? ಏ ಅಣ್ಣ ಮೈ ಕೊಡು.
ಮಾಮ ಯಾಕಂದ್ರ ಆಕಿ ನೂರು ರೂಪಾಯಿ ಕೊಟ್ಟಿ ಮಾಮ ಅಂದ್ರು.
ನೂರು ರೂಪಾಯಿ ಕೊಟ್ರೆ ಮಾಮ, ಸಾವಿರ ರೂಪಾಯಿ ಕೊಟ್ರೆ
ಏ
ನಾ ಏನೂ ಅಂದಿಲ್ಲ. ನಾ ಈ ಆಟದಾಗ ಇಲ್ಲ.
ಈಗ ನೀ ಅಣ್ಣ
ನಾ ಅಣ್ಣ ನಾ ಏನಾರ ಅಂದೇನಪ್ಪ? ನಾ ಇನ್ನೂ ಡೈಲಾಗ ಮುಗಿಸಿಲ್ಲ.
ಅಣ್ಣ ಅವ್ರಿದ್ರು ಅನ್ಕತಕನ ಬಾಯ್ ಮಾಡಿ
ನೂರು ರೂಪಾಯಿ ಕೊಟ್ರೆ ಮಾಮ, ಸಾವಿರ ರೂಪಾಯಿ ಕೊಟ್ರೆ ನಾ ಏನೋ ಅಂದೆ ಇಲ್ಲ. ನಾ ಬ್ಯಾರೆ ಹೇಳಕತ್ತೀನಿ, ಅವ್ರು ಬಿಡವಲ್ರ ನನ್ನ ಹೇಳಾಕ.
ಇರುವ ತಗೊಂಡಿ ಸೀಟ್ ಮಾಡ್ಕೋಬೇಡ ನೀನು ಮಾವ.
ನೂರು ರೂಪಾಯಿ ಕೊಟ್ರೆ ಮಾಮ, ಸಾವಿರ ರೂಪಾಯಿ ಕೊಟ್ರೆ ಬರ್ರಿ ಅಣ್ಣ, ನಾ ಹೇಳತ್ತನಾರ ಬರ್ರಿ ಅಣ್ಣ. ಏ ಬಾ, ಇದ ಶೈಲ ಬಾಯ್, ಅದೇನು ಓದು
ನಮ್ ಕನ್ನಡ ಮಾವ
ಮಾತಾಡ್ತಿ. ವಿನಾಯಕ ಎಂಟರ್ಪ್ರೈಸಸ್.
ವಿನಾಯಕ ಎಂಟರ್ಪ್ರೈಸಸ್.
ಹಾ, ಅಲ್ಲಿ ಅವ್ರ ಹೆಸರೇ ಯಾಕ?
ಎಲ್ಲಾರು ನಾಳೆ ಇಲ್ಲಿ ಅಂಗಡಿಗೆ ಬರ್ರಿ.
ನಾಳೆ ಬರ್ರಿ ಇಲ್ಲೇ ಒಳಗೆ.
ಅಲ್ಲ ಅಣ್ಣ, ನನಗ ಸಿಟ್ಟಾಗಬೇಡ, ನಿನಗೂ ಮಾಮ ಅರ್ಥನತ್ತಾನು ಅಂದ್ರು.
ಹಾ,
ನನಗ ಅಣ್ಣ ನಡೀತೈತಿ, ಮುತ್ತು ಗಟ್ಟ ಮಾಮ ಅಂದ್ರು.
ಅವ್ ನನಗೂ ಅಣ್ಣ ಅಣ್ಣ ನಡೀತಿದ್ದು. ನಮ್ಮ ಮುತ್ತು ಮಾಮಗಟ್ಟ ಮಾಮ ಅಣ್ಣ. ನಾ ನೋಡುವ ಅಣ್ಣ ಅಂದ್ರ ಮನಿತನ ಬಿಡ್ತೀನಿ.
ನೋಡ್ರಿ ಹೆಂಗಿದಾರಿ ಮೊದಲು ಮಾವಗಳು ಅನ್ಸ್ಕೊಂಡು.
ನಾ ಹೇಳೋದ್ ನಾ ಹೇಳೋದ್ ಕೇಳ್ರಿ, ಮಾವ ಅಣ್ಣ ಅಂದ್ರ ಮನಿತನ ಬಿಡ್ತಾನು. ಮಾಮ ಅಂದಿ
ಡೈರೆಕ್ಟ್
ಬೇಕಾದಾಗ ಮಾಮ, ಬ್ಯಾಡಾದಾಗ ಯಾವ.
ಅವ ಹೆಂಗದಾನ ಗೊತ್ತ? ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್
ಅಲ್ಲೋ ಬಾಯ್ ಅಣ್ಣ, ನೀ ಏನ್ ತಲೆ ಕೆಡ್ಸೋಬೇಡ.
ಏ ಇಲ್ಲ ಬಾ, ಸಂಬಾಯ್ತದ, ನಾ ಆತರ ಇಲ್ಲ. ಹಾ
ಈಗ ನಮ್ಮ ಮಾಲಕನ ಒಂದ್ ಚಿಂತೆ ಐತಿ, ರೊಕ್ಕ ಕೊಟ್ಟು ಕರೆಸ್ತೇವನ ತೋರ್ಯಾಡತ್ತಾರ ಇವ್ರ ಅಂತ ಅನ್ಕೊಂಡ ಆತಾನು. ಅಣ್ಣ ನಾವೇನು ಮಾಡೋದಲ್ಲ, ಹೋಗುವ ನಿನಗ ಕೊಟ್ಟು ಹೋಗ್ತೀವಿ
ಇರ್ಲಿ ಬಾಯ್ ಲವಿ. ನಮ್ಮ ಮಾಮನ ಮಗದಾಗ ಮ್ಯಾಲಟ್ಟ ಆಕಳ ಗುಣ ಇರ್ಬೋದು,
ಒಳಗ.
ಕಾಲ್ ಕೆದರಿ ನಿಂತಂದ್ರ
ಏ ಇಲ್ಲ,
ಬೆದಿರ್ ಓಡ್ಬೇಕ, ಅಡ್ಡ ಬಿಡ್ತದ ಮತ್ತ.
ನಾ ಆತರ ಬೆಳೆಸಿಲ್ಲ ಅವನಿಗೆ.
ಏ ಬಾಯ್ ಬಾಳ್ ಮಾತಾಡತ್ತಿ ಬಾಯ್.
ಆ ತರ
ನಾನು ಎಷ್ಟೊತ್ತನ ಮಾತಾಡ್ಬಿಡ.
ಮತ್ತ.
ಸಂಬಾಯ್ತ ಹುಡುಗರ್ಗ ಆ ತರ
ಸರಿ, ನಿನಗೇನಾಗ್ಬೇಕು?
ನನ್ನ ಮಗ ಆಗ್ಬೇಕು ಮುತ್ತು.
I can't believe this.
ನಾ ಆ ತರ ಬೆಳೆಸಿಲ್ಲ ಅವನಿಗೆ. ಹಾ, ಬಾಳ ಸಂಬಾಯ್ತದನವ
ಏಯ್ ನಿನಗೇನಾಗ್ಬೇಕು?
ನನ್ನ ಮಗ.
ಹ್ಯಾಂಗ ಜೆರಾಕ್ಸ್ ಮಿಷನ್ ಪ್ಯಾನ್ ಕಾರ್ಡ್ ಇಟ್ರ ಪ್ಯಾನ್ ಕಾರ್ಡ್ ಬರ್ತಾನ, ಬಟ್ ಆಧಾರ್ ಕಾರ್ಡ್ ಬರ್ತಂದ್ರ ನನಗೆ ಯಾಕ ಡೌಟಪ್ಪ.
ಮಗನೇ, ನೀನು ಎತ್ತು ನಿನ್ನ ಕಂಡಿ ನೀ ಅಂಜಬಾರ್ದು, ಯಾವತ್ತು ಮುಂದಿರ್ಬೇಕು ನೀ.
ಮಗನೇ ಎತ್
ಏ ನಿಮ್ಮವನ ಅಲ್ಲಿ ಎಲ್ಲಿ ಬೇಕಾದಲ್ಲಿ ಎತ್ತಾರಣ ಸುಮ್ ಕುಂದ್ರು.
ಅವು ಮಗ ಇಬ್ರು ಕೂಡ್ಯಾರು ಜಗಳದ ಜಗದಾಳದಾಗ ಅಡಿಗೆ ಎಬ್ಸ್ಯಾರು.
ಈಗ ನೀನ ನೀನ ಮಗ ಆಗ್ಬೇಕು ನಿಂಗ, ಇವಿರು ಏನಾಗ್ಬೇಕು? ಎರಡ್ಕೋ ಇಲ್ಲಿ ಮೈಕ್.
ಹಾ, ಹಳೆ ಆಗ್ಬೇಕು.
ನಾ
ನೀನು ಹಳೆ ಆತಿ.
ಹಂಗಂದ್ರೆ
ಏ, ಇಲ್ಲ, ನನ್ನ ಮಗ ಹಳೆಯ ಅಣ್ಣ.
ನಾ ನಿನಗ ಅಣ್ಣ, ಅವ ನಿನಗ ಮತ್ತ ಅವ್ರು ಅಣ್ಣ ಮಾತೇವಲ್ಲ, ಹಳೆ ಎಲ್ಲ ಮಗಳ ಗಂಡ.
ಹೌದು, ಹಳೆಯ
ಹಾ, ಮತ್ ಸೇಮ್ ಹೇಳಿದೆ ನೀ, ಬ್ಯಾರೆ ಏನು ಫರಕ ಇಲ್ಲ. ನಿಂಗ ಮಗ ಆಗ್ಬೇಕು.
ನನ್ನ ಮಗ.
ಹೆಣ್ಣಾರ ಹಡಿಬೇಕಿಲ್ಲ.
ಆ ತರ ಒಬ್ರಿಗೆ ಕಣ್ಣೆತ್ತು ಕೂಡ ನೋಡಂಗಿಲ್ಲ.
ಆ ಕಣ್ಣೆತ್ತಿ ನೋಡಂಗಿಲ್ಲ, ನೋಡಿದ್ರೆ ಬಿಡಂಗಿಲ್ಲ.
ಇಲ್ಲಿ ತನ ಯಾವ್ದು ಆಟ ಚಂದ ಬೆಳೆಸಿ ನಾನು ಆ ತರ ಎಲ್ಲ ಮಂದಿಗಾರ ಅನ್ನಂಗಿಲ್ಲ.
ಹೌದ್ ಹೌದ್, ನೋಡಿದ್ರ ಗೊತ್ತಾಕೈತಿ ಎಷ್ಟು ಚಂದ ಬೆಳೆಸಿ ಅನ್ನೋದು.
ಹಾ, ಮತ್ತ ಹಾಲ್ ಬಿಟ್ರೆ ಮತ್ತೇನು ಕುಡಂಗಿಲ್ಲವ.
ಆ ಈಗೂ
ಅಲ್ಲ, ಹಾಲಲ್ಲಿ
ತಡಿ ತಡಿ ತಡಿ,
ಮುತ್ತನ ಈಗೂ
ಹಾಲೊಳಗೆ ಕೇಸರಿ ಹಾಕಿ ಕುಡಿತಾನವ.
ಏ ಅಲ್ಲ ಬಿಡ, ನಮ್ಮ ವೀರು ನೀ ಹೇಳಪ್ಪ ಏನ್ ಕುರಿಸಾಳಕಿ.
ಹಾಲಲ್ಲಿ ಹೇಲಾಕಿ
ಏ ಇಲ್ಲ,
ಏ ಹೇಳ ಹ್ಯಾಂಡ ಯಾರ ಕೇಳೋದು?
ಆ ಅದು ಯಾಲಕ್ಕಿ, ಏಲಕ್ಕಿ ಅಲ್ಲ, ಯಾಲಕ್ಕಿ ಅನ್ನಬೇಕದು.
ಓಕೆ, thank you Lakshmavva. ಆ ಬೆಂಕಿ ಅಂತ ಮಗನ್ ಹಡದಿ.
ಹೌದಲ್ಲ?
ಹುಟ್ಟಿ ಡೇಟ್ ಆಫ್ ಬರ್ತ್
ಆ ಅದು ಹದಿನೆಂಟರ ಎಂಬತ್ತರ.
ಆ ಹದಿನೆಂಟುನೂರ ಎಂಬತ್ತರಾಗ
ಅವಾಗ ನೀರು ಹುಟ್ಟಿದ್ದಿಲ್ಲ.
ಅವ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಎಲ್ಲಿದ್ವಿ ಅನ್ನೋದ ಗೊತ್ತಿಲ್ಲ. ಹದಿನೆಂಟುನೂರ ಎಂಬತ್ತರಾಗ ನೀ ಏನ್ ಮಾಡಾತಿದ್ದಿಲ್ಲ? ಏ ಆಕೆ ಹೇಳ್ತಾಳ ತಡ್ರಿ.
ಆಹಾ,
ಆ ಹತ್ತೊಂಬತ್ ಆ
ಯಾಕಂದ್ರ ಬಾಳ್ ಬಾಳ್ ವರ್ಷ ಆತಲ್ಲ, ಕನ್ಫ್ಯೂಸ್ ಆಗತ್ತಿತ್ತು ನನಗ.
ನಿನ್ನ ಮಗಂಗ ನಿನಗ ಕನ್ಫ್ಯೂಸ?
ಹೌದು ಹೌದು, ಕನ್ಫ್ಯೂಸ್. ಯಾಕಂದ್ರ ಅವ ಸರ್ಕಾರ ದವಾಖಾನೆ ಹುಟ್ಟ್ಯಾದ.
ತಡಿ ತಡಿ, ಯಾವ ದವಾಖಾನಿ, ಎಲ್ಲೇ, ಯಾವ ತಾಲೂಕ?
ಎಲ್ಲೇ ಹತ್ತನಿ ಒಳಗ, ಹತ್ತನಿ ಒಳಗ
ಅಥಣಿ ಒಳಗ. ಸಿಜ್ರನ ನಾರ್ಮಲ್?
ಏ ನಿನ್ನ ಅವನ್ ಎದಕ್
ಸಿಂಕಾಳಗ ಬಿದ್ದಾನ
ಆ ಏ ತಡಿ, ಎಲ್ಲಿ ಏನಂತ?
ದತ್ತಕ್ ತಗೊಂಡನಂತ ಹೇಳು. ನಿನ್ನ ಅವನ್ ಎದಕ್ ಇವನು ಒದರಾಡ್ತಿ?
ಅವ. ಸಿಂಕೊಳಗ ತಾನಾಗೆ ಬಿದ್ಬಿಟ್ಟ.
ಹಾ,
ಆಕೆ ಹೇಳತ್ತಾಳ ಉದುರಿ ಬಿದ್ದಾನ ಅಂತ ಹೇಳತ್ತಾಳ.
ಬಾಳ ಚಲೋ ನಕ್ಷತ್ರ ಒಳಗ ಹುಟ್ಟಾನವ.
ಯಾವ್ದಿತ್ತು ನಕ್ಷತ್ರ?
ಮೋಸೆ ಅಮಾಸಿ ಇತ್ತಲ್ಲ,
ಅವಿ
ಅದಕ್ಕೆ ಸ್ವಲ್ಪ ಕಪ್ಪಾಗಿ ಹುಟ್ಟಾನ ಅಷ್ಟೇ.
ಎಂಟು ತಿಂಗಳ ನೀನು
ಬೇಡ ಬಿಡು, ಆಮ್ಯಾಗ ನಾ ಅವ್ರಿಗೆ ಹೇಳ್ತ ಹೋಗಿ. ಏ ನಿನ್ನ ಅವನ ಏನ್ರ ಒಂದ್ ಬಿಲ್ಡಪ್ ಕೊಡ್ತಾ ಅಂದ್ರ ಅಮಾಸಿಗೆ ಹುಟ್ಟಿದ್ನ ನಾನು.
ಅಲ್ಲ ಬಾಯಿಲೆ ಮುತ್ತು ಅನ್ನಾರ ಪಪ್ಪ ಏನ್ ಮಾಡ್ತಾನ?
ನೆನಪು.